ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Sunitha Prakash. Welcome back to my channel. ಸ್ನೇಹಿತರೆ, ಇವತ್ತು ನಾನು ನಮ್ಮ ಮಲೆನಾಡಿನ ಭಾಗದಲ್ಲಿ ಮಾಡ್ತಕ್ಕಂತಹ ಒಂದು ಮೀನಿನ ಡ್ರೈ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಇದನ್ನು ಮಳೆಗಾಲದ ಟೈಮ್ನಲ್ಲಿ ನಮ್ಮ ಮಲೆನಾಡಿನ ಭಾಗದಲ್ಲಿ ಗದ್ದೆಗಳಿಗೆ ಮೀನುಗಳು ಬರ್ತವೆ. ಆ ಟೈಮ್ನಲ್ಲಿ ಹತ್ತುವ ಮೀನಿನಿಂದ ಈ ರೆಸಿಪಿಯನ್ನು ಮಾಡ್ತಾರೆ. ಅಂದರೆ ಈ ರೀತಿಯಾಗಿ ಮೀನನ್ನು ಬತ್ತಿಸಿ ತುಂಬ ದಿನಗಳ ಕಾಲ ಇಟ್ಕೋಬೋದು. ಇದೇನು ಕೆಡೋದಿಲ್ಲ, ತಿನ್ನೋದಕ್ಕೂ ಅಷ್ಟೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನಿವತ್ತು ಇಲ್ಲಿ ಮತ್ತಿ ಮೀನು ಅಥವಾ ಬೈಗೆ ಮೀನು ಅಂತಾರಲ್ಲ, ಆ ಮೀನಿನಿಂದ ಮಾಡಿದ್ದೀನಿ. ನಿಮಗೆ ಇದನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ನೀವು ಮೀನು ಇಷ್ಟಪಡುವವರಾದರೆ ಈ ರೀತಿಯಾಗಿ ಒಂದ್ಸರಿ ಮಾಡ್ಕೊಂಡು ನೋಡಿ, ನೀವು ತುಂಬ ಇಷ್ಟಪಟ್ಟು ತಿಂತೀರಾ. ಒಂದೇ ಒಂದು ಮೀನಿದ್ರೆ ಸಾಕು, ಒಂದು ತಟ್ಟೆ ತುಂಬ ಅನ್ನವನ್ನು ಊಟ ಮಾಡ್ಬೋದು, ಅಷ್ಟು ರುಚಿಯಾಗಿ ಇದು ಇರುತ್ತೆ. ಹೇಗೆ ಮಾಡೋದು, ಏನೇನು ಪದಾರ್ಥಗಳು ಬೇಕು ಅಂತ ನೋಡ್ಕೊಬರೋಣ ಬನ್ನಿ. ನಾನಿಲ್ಲಿ 1 kg ಆಗೋಷ್ಟು ಮತ್ತಿ ಮೀನನ್ನು ತೊಗೊಂಡಿದ್ದೀನಿ. ಇದು ಈ ಟೈಮ್ನಲ್ಲಿ ಮೀನು ತುಂಬ ಟೇಸ್ಟಾಗಿರುತ್ತೆ. ಮತ್ತಿ ಮೀನು ಅಂದರೆ ಮೊಟ್ಟೆ ಇರುವ ಕಾಲದಲ್ಲಿ ಮೀನಿನ ರುಚಿ ತುಂಬ ಜಾಸ್ತಿ ಇರುತ್ತೆ. ನಾನಿಲ್ಲಿ ಇದನ್ನು 1 kg ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಮಸಾಲೆಗೆ ಬಂದು ಒಂದು 10ರಿಂದ 12 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ಕಾಳು ಮೆಣಸು ತೊಗೊಂಡಿದ್ದೀನಿ. ಹಾಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಕಾಳು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ನೀವು ನೋಡ್ತಾ ಇರ್ಬೋದು ಅಷ್ಟೇ ಶುಂಠಿ, ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ಒಂದು 6-7 ಎಸಳು ಬೆಳ್ಳುಳ್ಳಿ, ಒಂದು ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಇದು ನಮ್ಮ ಮಲೆನಾಡಿನ ಭಾಗದಲ್ಲಿ ಸಿಗ್ತಕ್ಕಂತಹ ಜೀರಿಗೆ ಮೆಣಸು ಅಥವಾ ಗಾಂಧಾರಿ ಮೆಣಸು ಅಂತಾರೆ, ಅದನ್ನು ತೊಗೊಂಡಿದ್ದೀನಿ. ನಿಮ್ಮಲ್ಲಿ ಇದಿಲ್ಲ ಅಂದರೆ ನೀವು ಹಸಿ ಮೆಣಸನ್ನು ಕೂಡ ಹಾಕ್ಕೊಳ್ಬೋದು. ಆಮೇಲೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಹುಣಸೆ ಹಣ್ಣನ್ನು ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಇಲ್ಲಿ ಇದನ್ನೆಲ್ಲವನ್ನು ನಾವು ಡ್ರೈ ಆಗಿಯೇ ಹುರ್ಕೋಬೇಕಾಗುತ್ತೆ. ಅಂದರೆ ಇಲ್ಲೇನು ಎಣ್ಣೆ ಹಾಕೋದು ಬೇಡ. ಒಣಮೆಣಸಿನ್ಕಾಯಿ, ಕಾಳು ಮೆಣಸು ಹಾಗೆ ಕೊತ್ತಂಬರಿ ಇದನ್ನು ನಾವು ಹಾಗೆ ಸ್ವಲ್ಪ ಹುರಿದು ತಗೊಳ್ಬೇಕಾಗುತ್ತೆ. ಇಲ್ಲಿ ಮೊದಲನೇ ನಾನು ಕಾಳುಮೆಣಸನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ. ಯಾಕೆಂದರೆ ಕಾಳುಮೆಣಸು ಹುರಿಯೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಆ ಟೈಮ್ನಲ್ಲಿ ಒಟ್ಟಿಗೆ ಹಾಕ್ಕೊಂಡ್ರೆ ಧನಿಯಾ ಕಾಳು ಸೀದೋಗುತ್ತೆ. ಹಾಗಾಗಿ ಕಾಳುಮೆಣಸು ಫ್ರೈ ಆದಮೇಲೆ ಧನಿಯಾವನ್ನು ಹಾಕಿ ಒಂಚೂರು ಫ್ರೈ ಮಾಡಿಕೊಂಡ್ರೆ ಸಾಕು, ಅದು ರೆಡಿ ಆಗುತ್ತೆ. ನಂತರ ನಾವು ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಹಾಗೆ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ವಿಡಿಯೋನ ಶೇರ್ ಮಾಡಿ. ನಾವು ಇಲ್ಲಿ ತೊಗೊಂಡಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀವಿ. ಇದನ್ನು ನಾವು ನುಣ್ಣಗೆ ರುಬ್ಬಿ ತೊಗೊಳ್ಳೋಣ. ನೀವು ಯಾವಾಗಲೂ ಅಷ್ಟೇ ಮೀನಿಗೆ ಮಸಾಲೆನ ರುಬ್ಬಬೇಕಾದ್ರೆ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ನೋಡಿ, ನಾನು ಈ ಥರ ನುಣ್ಣಗೆ ಇದನ್ನು ರುಬ್ಕೊಂಡಿದ್ದೀನಿ. ನಾನಿಲ್ಲಿ ಮೀನು ಸಾರು ಮಾಡೋದಕ್ಕೆ ಮಣ್ಣಿನ ಗಡಿಗೆಯನ್ನು ತೊಗೊಂಡಿದ್ದೀನಿ. ನಮ್ಮ ಮಲೆನಾಡಿನ ಭಾಗದಲ್ಲಿ ಎಲ್ಲರ ಮನೆಯಲ್ಲೂ ಮೀನು ಸಾರನ್ನು ಮಣ್ಣಿನ ಗಡಿಗೆಗಳಲ್ಲೇ ಮಾಡ್ತಾರೆ. ಇದರಲ್ಲೇ ಮಾಡೋದ್ರಿಂದ ಮೀನು ಸಾರಿಗೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇಲ್ಲಿ ನಾವು ಹುಳಿಯನ್ನು ಜಾಸ್ತಿ ಬಳಸೋದ್ರಿಂದ ಅಲ್ಯೂಮಿನಿಯಂ ಪಾತ್ರೆಗಳಲ್ಲೆಲ್ಲ ಮಾಡೋದಾದರೆ ಇದು ಅದಷ್ಟು ಒಳ್ಳೆಯದಾಗೋದಿಲ್ಲ. ಮಣ್ಣಿನ ಪಾತ್ರೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ಮೀನಿಗೂ ಕೂಡ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ಅಂದರೆ ಮಣ್ಣಿನ ಪಾತ್ರೆಯಲ್ಲಿ ಮಾಡೋದ್ರಿಂದ. ನಂತರ ನಾನಿಲ್ಲಿ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆ ನಮ್ಮ ಮಲೆನಾಡಿನಲ್ಲಿ ಮಾಡ್ತಕ್ಕಂತಹ ಅಡ್ಡುಳಿಯನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮೀನಿಗೆ ಜಾಸ್ತಿ ನೀರನ್ನು ಹಾಕೋಕ್ಕೆ ಹೋಗಬೇಡಿ ಮಸಾಲೆಗೆ, ನಾವಿಲ್ಲಿ ಡ್ರೈ ಮಾಡ್ಕೊಳ್ತಾ ಇರೋದಲ್ಲ ಹಾಗಾಗಿ. ಮತ್ತು ನೀವು ಫಸ್ಟಿಗೆ ನಾನೇನು ಮಸಾಲೆನ ಯಾಕೆ ಮಿಕ್ಸ್ ಮಾಡಿಕೊಂಡೆ ಅಂದರೆ, ಇದು ಡ್ರೈ ಮಾಡ್ತಾ ಇರೋದ್ರಿಂದ ಮತ್ತೆ ಉಪ್ಪು ಮತ್ತು ಖಾರ ನಾವೇನಾದರೂ ಬೇಕಂದರೆ ಹಾಕ್ಕೊಳ್ಳೋಕ್ಕಾಗೋದಿಲ್ಲ. ಮಸಾಲೆಗೆ ಫಸ್ಟೇ ನಾವು ಮಿಕ್ಸ್ ಮಾಡ್ಕೋಬೇಕಾದ್ರೆ ನೋಡಿ ಉಪ್ಪು ಖಾರ ಎಷ್ಟು ಬೇಕು ಅಂತ ನೋಡಿ ಹಾಕ್ಕೊಂಡು ನಂತರ ಮೀನನ್ನು ಮಿಕ್ಸ್ ಮಾಡಿ ಇಟ್ಕೋಬೇಕಾಗುತ್ತೆ. ಇದನ್ನು ನಾವಿಲ್ಲಿ ಒಲೆ ಮೇಲೆ ಕುದಿಯೋಕೆ ಇಡ್ತೀವಿ. ಈ ಥರ ಕುದಿಯೋಕ್ಕಿಟ್ಟಾಗ ನೀವು ಸ್ಪೂನಲ್ಲೆಲ್ಲ ತಿರ್ಸೋದಕ್ಕೆ ಹೋಗಬೇಡಿ, ಈ ಥರ ಕೈಯಲ್ಲೇ ತಿರ್ಸ್ಕೋಬೇಕಾಗುತ್ತೆ. ಅಂದರೆ ಮೀನು ಪುಡಿಯಾಗುತ್ತೆ ನಾವು ಸ್ಪೂನಲ್ಲಿ ತಿರ್ಸೋದಕ್ಕೆ ಹೋದರೆ. ಒಲೆ ಮೇಲಿಟ್ಟು ಹಾಗೆ ಬಿಡೋದಕ್ಕೆ ಹೋಗಬೇಡಿ, ಒಂದು ಎರಡೆರಡು ನಿಮಿಷಗಳ ಕಾಲ ಇದನ್ನು ಎತ್ತಿ ಈ ಥರ ತಿರುಗಿಸ್ಕೋತಾ ಇರಬೇಕು. ನಂತರ ನಾನಿಲ್ಲಿ ಒಂದು ಕಬ್ಬಿಣದ ತವವನ್ನು ಬಿಸಿ ಮಾಡ್ಕೊಂಡಿದ್ದೀನಿ, ಅದ್ರ ಮೇಲೆ ಈ ಪಾತ್ರೆಯನ್ನು ಇಡ್ತಿದ್ದೀನಿ. ನಾವು ಊರಲ್ಲಾದರೆ ಕಟ್ಟಿಗೆ ಒಲೆಯಲ್ಲಿ ಅಡುಗೆ ಮಾಡೋದ್ರಿಂದ ಇದನ್ನು ಕೆಂಡದಲ್ಲಿ ಇಡ್ತಾರೆ ಡ್ರೈ ಆಗೋದಕ್ಕೆ. ನಮ್ಮಲ್ಲಿ ಇಲ್ಲಿ ಗ್ಯಾಸ್ ಇರೋದ್ರಿಂದ, ಗ್ಯಾಸನ್ನು ನಾವು ಬಳಸೋದ್ರಿಂದ ಅದರಲ್ಲಿ ನಾವು ಈ ಥರ ಇದನ್ನು ಡ್ರೈ ಮಾಡ್ಕೊಳ್ಬೋದು. ಗ್ಯಾಸ್ ಒಲೆಯಲ್ಲಿ ನೀವು ಎಷ್ಟೇ ಸಿಮ್ಮಾಗಿಟ್ರೂ ನಾವು ಅದರಲ್ಲಿ ಡ್ರೈ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಯಾಕಂದರೆ ಅದು ತಳ ಹಿಡಿಯುತ್ತೆ. ಹಾಗಾಗಿ ಈ ಥರ ಹೆಂಚನ್ನು ಇಟ್ಕೊಂಡು ಇದನ್ನು ಡ್ರೈ ಮಾಡ್ಕೊಳ್ಳಿ. ಹಾಗೆ ನಾನಿಲ್ಲಿ ಇದನ್ನೊಂದು 10 ನಿಮಿಷಗಳ ಕಾಲ ಹಾಗೆ ಬಿಟ್ಟಿದ್ದೆ. ಈಗ ಇದು ಇಲ್ಲಿ ಡ್ರೈ ಆಗಿದೆ, ನೀವೇ ನೋಡ್ತಾ ಇರ್ಬೋದು. ಇದನ್ನು ಆಫ್ ಮಾಡ್ಕೊಂಡ್ಮೇಲೆ ಒಲೆಯನ್ನು ಇದು ಕರೆಕ್ಟಾದ ಹದಕ್ಕೆ ಬರುತ್ತೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಇದು ಫುಲ್ ಡ್ರೈ ಆಗಿದೆ. ಇದೇ ಇಷ್ಟು ಡ್ರೈ ನಾವು ಮಾಡ್ಕೋಬೇಕಾಗುತ್ತೆ. ನಂತರ ನಾವೊಂದು 2 ದಿನ ಇಡೋದಾದರೆ ಆವಾಗವಾಗ ಬಿಸಿ ಮಾಡ್ಕೋತೀವಲ್ಲ, ಅಲ್ಲಿಗೆ ಅದು ಕರೆಕ್ಟ್ ಆಗುತ್ತೆ. ನಾವು ಎಣ್ಣೆಯನ್ನೆಲ್ಲ ತುಂಬ ಬಳಸಿ ಫ್ರೈ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಡ್ರೈ ಮಾಡಿಕೊಂಡ್ರೆ ಇದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಿಮ್ಮಲ್ಲಿ ಮಣ್ಣಿನ ಪಾತ್ರೆ ಇದ್ದರೆ ನೀವು ಅದರಲ್ಲೇ ಮಾಡ್ಕೊಳ್ಳಿ, ಇದು ತುಂಬ ಈಸಿ ಅದರಲ್ಲಿ ಮಾಡೋದಾದರೆ. ಹಾಗೆ ರುಚಿ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ನೀವು ಈ ಥರ ಒಂದು ಸರಿ ಮೀನು ಡ್ರೈಯನ್ನು ಮಾಡಿ ನೋಡಿ, ನೀವು ಮೀನು ತಂದಾಗೆಲ್ಲ ಇದೇ ರೀತಿ ಮಾಡ್ಕೋತೀರಾ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.